ನಿಮ್ಮನ್ನೆಲ್ಲ ನೋಡಿದರೆ ನಾವೇ ಒಂದು ನಿರ್ಧಾರ ಮಾಡ್ಕೋಬೇಕು ಮನಸ್ಸಿನಲ್ಲಿ. ಏನು ಅಂದರೆ, ಬಹಳ ಚೆನ್ನಾಗಿ ಯಾರು ಉಪದೇಶ ಮಾಡಿದರು ಅಂತ ನಿಮ್ಮನ್ನು ಕೇಳಿದರೆ, ಗುರುಗಳೇ ಯಾರು ಬೇಗ ಮುಗಿಸ್ತೀರೋ ಅವರೇ ಚೆನ್ನಾಗಿ ಉಪದೇಶ ಮಾಡಿದವರು ಅಂತ ನಿಮಗನ್ನಿಸ್ ಅಲ್ವಾ? ಅದಕ್ಕೆ ನಾನು ನಿರ್ಧಾರ ಮಾಡ್ಕೊಂಡಿದ್ದೇನೆ. ಯಾಕಂದರೆ ನಿಮಗೆಲ್ಲ ಹೊಟ್ಟೆ ತುಂಬಿಹೋಗಿದೆ. ಈಗ ಹೊಟ್ಟೆ ತುಂಬಿದ ಮೇಲೆ ಮತ್ತೆ ಬಡಿಸ್ಲಿಕ್ಕೆ, ತಟ್ಟೆ ಹಾಕಲಿಕ್ಕೆ ಹೋದರೆ ಅದು ಸರಿಯಾಗೋದಿಲ್ಲ. ಆದರೆ ಈಗಾಗಲೇ ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ಸ್ತ್ರೀಗಳು, ಮಾತಾಜಿಯವರು, ಅನುಭಾವಿಗಳು ನಿಮಗೆ ಹೊಟ್ಟೆ ತುಂಬುವ ಹಾಗೆ ಬಡಿಸಿದ್ದಾರೆ. ನೀವು ತೃಪ್ತಿಯಾಗಿ ಪ್ರಸಾದವನ್ನು ಮಾಡಿದ್ದೀರಿ ಈಗಾಗಲೇ. ಆದ್ದರಿಂದ ನಾವು ಒಂದು ಕೆಲಸ ಮಾಡ್ಬೋದೇನೋ, ಏನು ಅಂದರೆ, ಕೊನೆಗೆ ಏನು ಕೊಡ್ತಾರೆ? ಎಲೆ ಅಡಿಕೆ ಕೊಡ್ಬೋದು, ಅಥವಾ ಅದಿರಲಿಲ್ಲ ಅಂದರೆ ಒಂದೊಂದು ಲೋಟ ಮಜ್ಜಿಗೆ ಕೊಡ್ಬೋದು. ಇದರಲ್ಲಿ ಎರಡರಲ್ಲಿ ಯಾವುದಾದ್ರೂ ಒಂದು ನಾವು ಮಾಡಿದರೆ ಸೂಕ್ತ ಅಂತ ಅನ್ನಿಸ್ತದೆ. ಅದು ಬಹಳ ತೃಪ್ತಿಯಾಗಿರ್ತದೆ. ಇವತ್ತು ಊರ ಹೊರಗಡೆ, ಊರು ಬಿಟ್ಟು ಎರಡು ಕಿಲೋಮೀಟರ್ ದೂರದಲ್ಲಿ ಸಿದ್ಧಾರೂಢರ ಮಠವನ್ನು ಕಟ್ಟಲಾಗಿದೆ. ಸುತ್ತ ಎಲ್ಲ ಭೂಮಿಗಳಿದೆ, ಪೈರನ್ನು ಬೆಳೆಯುವಂಥ ಭೂಮಿಗಳಿದೆ. ಸ್ವಾಮಿಗಳು ಭಾಳ ಪುಣ್ಯ ಮಾಡಿದ್ದಾರೆ, ಶಂಕರಾನಂದ ಸ್ವಾಮಿಗಳು. ಯಾಕಂದರೆ ಇವತ್ತು ಆಕ್ಸಿಜನ್ ಸಿಗೋದು ಭಾಳ ಕಷ್ಟ ಆಗಿದೆ. ಸ್ವಾಮಿಗಳು ಯಾವಾಗಲೂ ಹಸಿರು ಸೂಸುವಂತಹ ಈ ಪ್ರಕೃತಿಯ ಮಡಿಲಿನಲ್ಲಿ ಆಶ್ರಮ ಕಟ್ಟಿಕೊಂಡು, ಇದು ಧ್ಯಾನಕ್ಕೂ ಯೋಗ್ಯ, ಉಸಿರಾಡಲಿಕ್ಕೆ ಅತ್ಯಂತ ಪವಿತ್ರವಾದಂತಹ ಶುದ್ಧವಾದಂತಹ ಗಾಳಿ ಅವರಿಗೆ ಸಿಗ್ತದೆ, ಆಕ್ಸಿಜನ್ನು. ಹೀಗಾಗಿ ಅವರು ಮನಸ್ಸು ಯಾವಾಗಲೂ ನೆಮ್ಮದಿಯಿಂದ ಇರ್ತದೆ. ಇಂಥ ಪವಿತ್ರ ಪರಿಸರದಲ್ಲಿ ಆಶ್ರಮ ಮಠ ಇರೋದರಿಂದ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೂ ಧ್ಯಾನ ಶಕ್ತಿಯನ್ನು ಗಳಿಸಲಿಕ್ಕೂ ಭಾಳಷ್ಟು ಸೂಕ್ತವಾದಂಥ ಪರಿಸರ ಇದಾಗಿದೆ. ಇಂಥ ಪರಿಸರದಲ್ಲಿ ಶ್ರೀಗಳವರು ಇದ್ದದ್ರಿಂದ ಅವರಿಗೆ ಹಲವಾರು ಭಕ್ತ ಕಲ್ಯಾಣದ ವಿಚಾರಗಳು ಬರ್ತಾ ಇರ್ತವೆ. ನೋಡಿ, ಇದು ಸಿದ್ಧಾರೂಢ ಮಠ ಪರಂಪರೆಗೆ ಸಂಬಂಧಪಟ್ಟಂಥ ಮಠ ಇದು. ನಮ್ಮ ದೇಶದಲ್ಲಿ ಆರೂಢರು, ಸಿದ್ಧರು, ಅವಧೂತರು, ಈರೂಢರು, ಯೋಗಿಗಳು, ಹಠಯೋಗಿಗಳು, ಲಯಯೋಗಿಗಳು, ಮಂತ್ರಯೋಗಿಗಳು, ರಾಜಯೋಗಿಗಳು, ಕ್ರಿಯಾಯೋಗಿಗಳು, ಹೀಗೆ ನಮ್ಮ ದೇಶದಲ್ಲಿ ಯೋಗ ಪರಂಪರೆಗೆ, ಸಿದ್ಧರ ಪರಂಪರೆಗೆ ಹಲವಾರು ಮಾರ್ಗಗಳಿವೆ. ನಮ್ಮ ಸಿದ್ಧಾರೂಢರು ಆರೂಢ ಪರಂಪರೆಯ ಬಹುದೊಡ್ಡ ಒಂದು ಅಂತಸ್ತನ್ನು ಅವರು ತಲುಪಿದಂಥವರು. ಅಂಥವರಿಗೆ ಈಗ ಇಲ್ಲಿ ಆಚರಣೆ ಮಾಡ್ತಾ ಇರೋದು ಶತಮಾನೋತ್ಸವ, ಅವರ ಶತಮಾನೋತ್ಸವ ಅಲ್ಲ. ಈ ಗ್ರಾಮಕ್ಕೆ ಬಂದು ಹೋಗಿ ನೂರು ವರ್ಷ ಆಯ್ತಲ್ಲ, ಅದರದ್ದು ಶತಮಾನೋತ್ಸವ ಇಲ್ಲಿ ಮಾಡ್ತಾ ಇರೋದು. ಇದರಲ್ಲಿ ನೋಡಿದೆ ನಾನು. ಅಂದರೆ ಒಬ್ಬ ಮಹಾತ್ಮ ಪಾದ ಇಟ್ಟು ಯಾವ ಜಾಗದಲ್ಲಿ ಪಾದ ಇಟ್ಟು ಮತ್ತೆ ಮುಂದೆ ಹೋಗಿರ್ತಾರಲ್ಲ, ಭಕ್ತರು ಅವತ್ತಿನಿಂದ ಆ ತಾರೀಕು, ವಾರ, ಇಸ್ವಿ, ತಿಂಗಳು ಇದನ್ನು ನೆನಪಿಟ್ಕೊಂಡಿರ್ತಾರೆ. ಇದೇ ಜಾಗದಲ್ಲಿ ಎಷ್ಟು ಜನ ಹಾದು ಹೋಗಿದ್ದಾರೆ, ಆದರೆ ಅವರೊಬ್ಬರದು ಕೂಡ ಇಲ್ಲಿ ನೆನಪಿಲ್ಲ, ದಾಖಲಾತಿ ಇಲ್ಲ, ಎಂಥದ್ದು ಇಲ್ಲ. ಆದರೆ ಸಿದ್ಧಾರೂಢ ಮಹಾತ್ಮರು ಇಲ್ಲಿ ಬಂದು ಒಂದು ದಿವಸ ಇದ್ದು ನಿರ್ಗಮಿಸಿದರಲ್ಲ, ಅವತ್ತಿನಿಂದ ಇವತ್ತಿನವರೆಗೆ ಲೆಕ್ಕ ಇಟ್ಟಿದ್ದಾರೆ. ಅದಕ್ಕೆ ನೂರು ವರ್ಷ ಆಯಿತು ಇವತ್ತು ಅಂತ. ಅದಕ್ಕೆ ಶಿ ಒಬ್ಬ ಶರಣರು ಹೇಳ್ತಾರೆ, ಮೈಲಾರ ಬಸವಲಿಂಗ ಶರಣರು, ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತ. ಯಾರು ಸಿದ್ಧ ಪುರುಷರಿರ್ತಾರೆ, ಯಾರು ಅವಧೂತರಿರ್ತಾರೆ, ಯಾರು ಆರೂಢರಿರ್ತಾರೆ, ಅಂಥವರು ಯಾವ ಜಾಗದಲ್ಲಿ ಪಾದ ಇಡ್ತಾರಲ್ಲ ಅದು ಸುಕ್ಷೇತ್ರವಾಗ್ತದಂತೆ. ಬಹುಶಃ ಸಿದ್ಧಾರೂಢರು ನೂರು ವರ್ಷಗಳ ಹಿಂದೆ ಇಲ್ಲಿ ಪಾದ ಇಟ್ಟು ನಿರ್ಗಮಿಸಿದರು, ಅದಕ್ಕಿದು ಸುಕ್ಷೇತ್ರವಾಗಿ ಇವತ್ತು ಮೆರೀತಾ ಇದೆ.
ಇಲ್ಲಿ ಕಟ್ಟಿದಂತಹ ಬಾವಿ ಅದು ಪಾವನ ತೀರ್ಥವಾಗಿದೆ. ಯಾಕೆ? ಸಿದ್ಧಾರೂಢರು ಪಾದ ಇಟ್ಟು ಹೋಗಿದ್ದ ಆ ಸಮಯದಲ್ಲಿ ಜಲವನ್ನು ತೆಗೆದಿದ್ದು ಅದು ಬರೇ ನೀರಲ್ಲ, ಅದು ಪವಿತ್ರವಾದ ಉದಕ, ಅದು ಪವಿತ್ರವಾದ ತೀರ್ಥ. ಆದ್ದರಿಂದ ಇದು ಸುಕ್ಷೇತ್ರ. ಇಲ್ಲಿ ಸಿಗುವಂತಹ ನೀರು ಅದು ತೀರ್ಥವಾಗಿದೆ. ಆ ಕಾರಣದಿಂದ ಶಂಕರಾನಂದ ಸ್ವಾಮಿಗಳು ಅವರ ಅದರ ಸ್ಮರಣೆಗಾಗಿ ನೂರನೇ ವರ್ಷ ಇಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಮಹಾನ್ ತಪೋಧನರಾದಂತಹ ಸಿದ್ಧಾರೂಢರ ಸಾಮೀಪ್ಯದಲ್ಲಿ ಆವತ್ತಿನ ಕಾಲದಲ್ಲಿ ಬಹಳ ಜನ ಅವಧೂತರು ಬಂದಿದ್ದಾರೆ, ಅನುಭಾವಿಗಳು ಬಂದಿದ್ದಾರೆ. ಹುಬ್ಬಳ್ಳಿ ಆ ಸಿದ್ಧಾರೂಢ ಮಠಕ್ಕೆ ಅವರ ಸಾನ್ನಿಧ್ಯಕ್ಕೆ ಎಂಥೆಂಥ ಸಾಧಕರಿದ್ದರು. ನವಲಗುಂದದ ನಾಗಲಿಂಗಪ್ಪನವರು ಬರ್ತಾ ಇದ್ರು, ಶಿಶುನಾಳ ಶರೀಫರು ಬರ್ತಾ ಇದ್ರು, ಗರಗದ ಮಡಿವಾಳಪ್ಪನವರು ಬರ್ತಾ ಇದ್ರು. ಇವರೆಲ್ಲರೂ ನಮ್ಮ ನಾಡಿನ ಬಹುದೊಡ್ಡ ಅವಧೂತ ಪರಂಪರೆಯ ಬಹಳ ಶ್ರೇಷ್ಠ ಪುರುಷರು, ಮಹಾನ್ ಯೋಗಿಗಳಾಗಿದ್ದರು. ಅಂಥವರು ಸಾಮಾನ್ಯರಲ್ಲ, ಅವರು ದೇವರನ್ನೇ ತಾವು ದೇವರುಗಳಿಂದಲೇ ಸೇವೆ ಮಾಡಿಸ್ಕೊಂಡವರು. ದೇವಾನುದೇವತೆಗಳ ಅವರೇ ಅವರ ಮಾತನ್ನು ಕೇಳಿದವರು. ಅಂಥವರೆಲ್ಲ ಸಿದ್ಧಾರೂಢರ ಸಾನ್ನಿಧ್ಯಕ್ಕೆ ಬರ್ತಾ ಇದ್ರು. ಬಂದಾಗ ತುಂಬ ಗೌರವಿಸ್ತಾ ಇದ್ರು ಅವರನ್ನು. ಆ ಕಾರಣದಿಂದ ಸಿದ್ಧಾರೂಢರ ಶಿಷ್ಯ ಪರಂಪರೆ ಇದೆಯಲ್ಲ, ಇದು ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ಸ್ವಾಮಿ, ನಮ್ಮ ದೇಶದ ಎಲ್ಲ ರಾಜ್ಯಗಳಷ್ಟೇ ಅಲ್ಲ, ಹೊರ ದೇಶಗಳಲ್ಲೂ ಕೂಡ ಸಿದ್ಧಾರೂಢ ಪರಂಪರೆಯ ಶಿಷ್ಯರು ಲಕ್ಷ ಸಂಖ್ಯೆಯಲ್ಲಿಲ್ಲ, ಕೋಟಿ ಕೋಟಿ ಸಂಖ್ಯೆಯಲ್ಲಿದ್ದಾರೆ. ಅಂದರೆ ಆ ಸಿದ್ಧಾರೂಢರ ಜಾತ್ಯತೀತವಾದಂತಹ ಒಂದು ಮನೋಭಾವನೆ, ಪ್ರತಿಯೊಬ್ಬರಿಗೂ ಕೂಡ ಆಧ್ಯಾತ್ಮವನ್ನು ಸಾಧಿಸುವಂತಹ ಹಕ್ಕು ಇದೆ. ಹೆಣ್ಣಿರಲಿ, ಗಂಡಿರಲಿ, ಕೆಳಜಾತಿಯವನಿರಲಿ, ಮೇಲ್ಜಾತಿಯವನಿರಲಿ, ಯಾರೇ ಇರಲಿ, ಅವರೆಲ್ಲರಿಗೂ ಕೂಡ ಆಧ್ಯಾತ್ಮದ ಸಾಧನೆಯನ್ನು ಮಾಡುವಂತಹ ಅಧಿಕಾರವಿದೆ ಎಂದು ಹೇಳಿದಂಥ ಜಾತ್ಯತೀತ ಮನೋಭಾವನೆಯ ಸಿದ್ಧಾರೂಢರು ಶ್ರೇಷ್ಠರಾದರು. ಆ ಕಾರಣದಿಂದ ಅಂತಹ ಮಹಾಮಹಿಮರು ಅವರಿಂದ ಆದಿಶಂಕರಾಚಾರ್ಯರ ಅದ್ವೈತ ಪರಂಪರೆ, ನಿಜಗುಣರ ಷಡ್ದರ್ಶನಗಳು, ರಾಮಾನುಜಾಚಾರ್ಯರ ಭಕ್ತಿ ಪರಂಪರೆ, ಮಧ್ವಾತ ಮಧ್ವಾಚಾರ್ಯರ ಭಕ್ತಿ ಪರಂಪರೆ, ಇದೆಲ್ಲದನ್ನು ಕೂಡ ನಮ್ಮ ಕರ್ನಾಟಕದಲ್ಲಿ ಅಚ್ಚ ಕನ್ನಡದಲ್ಲಿ ಯಾರಾದರೂ ಹೇಳಿ ಈ ಪರಂಪರೆಯನ್ನು ಪ್ರಚಾರ ಮಾಡಿದವರಲ್ಲಿ ಅಗ್ರಗಣ್ಯರು ಯಾರು ಅಂತಂದರೆ ಅವರು ಸಿದ್ಧಾರೂಢರು ಅನ್ನೋದನ್ನು ನಾವು ಮರೆಯಬಾರದು. ಇಂತಹ ಸಿದ್ಧಾರೂಢರ ಒಂದು ಶ್ರೇಷ್ಠತೆ ಹೇಳಲು ಅಸದಳ. ಕಾರಣ, ಅಂತಹ ಸಿದ್ಧಾರೂಢರು ಅದ್ವೈತವನ್ನು ಹೇಳಿದರೂ ಕೂಡ, ಇವತ್ತು ನಿಜಗುಣರು ಅದ್ವೈತವನ್ನು ಹೇಳಿದರೂ ಕೂಡ ಭಕ್ತಿಯನ್ನು ಕೂಡ ಹೇಳಿದರು. ಇಲ್ಲಿಯವರೆಗೆ ಇವತ್ತು ಭಕ್ತಿಯ ವಿಷಯ ಮೇಲೆ ಇಲ್ಲಿ ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಅದ್ವೈತ ಅಂದರೆ ಏನು, ಭಕ್ತಿ ಪರಂಪರೆ ಅಂದರೆ ಏನು ಅನ್ನೋದನ್ನು ಇಲ್ಲೆಲ್ಲ ತಿಳಿಸಿ ಹೇಳಿದ್ದಾರೆ. ಆ ಕಾರಣದಿಂದ ಹೆಚ್ಚಿಗೆ ನಾವು ಹೇಳುವಂಥದ್ದೇನೂ ಇಲ್ಲ ಸ್ವಾಮಿ. ನಾನು ಯಾರಪ್ಪ ಅಂತ ತಿಳ್ಕೊಳ್ಳೋದೇ ಅದ್ವೈತ, ಇಷ್ಟೇ. ಏನು, ನಾನು ಯಾರು ಅಂತ ಪ್ರತಿಯೊಬ್ಬನೂ ಯೋಚನೆ ಮಾಡಬೇಕು. ಅದನ್ನು ಯೋಚನೆ ಮಾಡಿ ತಿಳ್ಕೊಂಡು ನಡೆದ್ರೆ ಅವನಿಗೆ ಮನುಷ್ಯತ್ವನೂ ಪ್ರಾಪ್ತಿಯಾಗ್ತದೆ, ಮುಮುಕ್ಷತ್ವವೂ ಪ್ರಾಪ್ತಿಯಾಗ್ತದೆ, ಮೋಕ್ಷವೂ ಕೂಡ ಸಿಗ್ತದೆ. ನಾನು ಯಾರು ಅಂತ ತಿಳ್ಕೋಬೇಕು, ಯೋಚನೆ ಮಾಡಬೇಕು. ಪಾಶ್ಚಾತ್ಯ ಫಿಲಾಸಫಿ ಇರಲಿ, ಪೌರ್ವಾತ್ಯ ನಮ್ಮ ದೇಶದ ಫಿಲಾಸಫಿ, ಇದೆಲ್ಲ ಶುರುವಾಗದನೆ ಹೂ ಯಾಮ್ I, ನಾನು ಯಾರು ಎಂಬುದರಿಂದ ಪ್ರಾರಂಭವಾಗ್ತದೆ. ಅದರಿಂದ ಪ್ರಾರಂಭವಾದಂಥದ್ದು ಅದರಲ್ಲಿ ತನ್ಮಯವಾಗುವಂತಹ ಸಂದರ್ಭವನ್ನು ಒದಗಿಸ್ತದೆ. ಇಷ್ಟೇ ಅಲ್ಲ, ಈ ದೇಹಕ್ಕೂ ಆತ್ಮಕ್ಕೂ ಸಂಬಂಧವಿಲ್ಲ, ಈ ಇಂದ್ರಿಯಗಳಿಗೂ ಆತ್ಮಕ್ಕೂ ಸಂಬಂಧವಿಲ್ಲ. ನಾವೆಲ್ಲರೂ ಇಂದ್ರಿಯದಿಂದ ಇಂದ್ರಿಯಗಳಿಂದ ಭಿನ್ನರಾಗಿದ್ದೇವೆ, ದೇಹದಿಂದ ಭಿನ್ನವಾಗಿದ್ದೇವೆ. ಆತ್ಮ ಅದು ಶ್ರೇಷ್ಠವಾದಂಥದ್ದು, ಪರಮಾತ್ಮನ ಸ್ವರೂಪವಾದಂಥದ್ದು. ಈ ಆತ್ಮ ನಮ್ಮ ದೇಹದಲ್ಲಿ ಬಂದು ಇರುವವರೆಗೆ ಚೈತನ್ಯ ಸ್ವರೂಪವಾಗಿ ದೇಹವನ್ನು ಮಾಡಿ ಅದು ಹೋಗುವಾಗ ಮತ್ತೆ ಪುನಃ ಪರಮ ಆತ್ಮ ಶ್ರೇಷ್ಠವಾದಂತಹ ದಿವ್ಯವಾದ ಆತ್ಮದಲ್ಲಿ ಬೆರೀತಾನೆ. ಆದ್ದರಿಂದ ಇಂತಹ ನಿಗೂಢವಾದಂತಹ ಗುಹ್ಯಾತಿ ಗುಹ್ಯವಾದಂತಹ ಆತ್ಮಜ್ಞಾನವನ್ನು ಮಾಡೋದೇ ನಿಜವಾದ ವೇದಾಂತ ಅನ್ನೋದನ್ನು ನಾವು ತಿಳಿದುಕೊಳ್ಳಬೇಕು. ಇಂತಹ ವೇದಾಂತದ ಪ್ರಕ್ರಿಯೆ ಇದನ್ನು ಸಿದ್ಧಾರೂಢ ಮಹಾಸ್ವಾಮಿಯವರು ಆಚರಿಸಿ ತಿಳಿಸಿ ಹೇಳಿ ಅದರಲ್ಲೇ ಆರೂಢ ಸ್ಥಿತಿಯನ್ನು ಕಂಡಂತಹ ಮಹಾಮಹಿಮರು. ನಿಮಗೆ ಗೊತ್ತಿರಲಿ, ಸಿದ್ಧಾರೂಢರಿಗೆ ಹಿಂದಿನ ಏಳು ಜನ್ಮಗಳ ಪರಿಜ್ಞಾನವಿತ್ತು. ಎಷ್ಟು? ಏಳು ಜನ್ಮಗಳ ಪರಿ. ಅವರು ಹಿಂದಿನ ಜನ್ಮದಲ್ಲಿ ಏನಾಗಿತ್ತು, ಅದರ ಹಿಂದಿನ ಜನ್ಮದಲ್ಲಿ ಏನಾಗಿದ್ರು, ಅದರ ಹಿಂದಿನ ಜನ್ಮದಲ್ಲಿ ಏನಾಗಿದ್ರು, ಹೀಗೆ ಏಳು ಜನ್ಮಗಳನ್ನು ಅರಿಯುವಂತಹ ಶಕ್ತಿ ಸಿದ್ಧಾರೂಢ ಮಹಾಸ್ವಾಮಿಯವರಿಗೆ ಇತ್ತು. ಆದ್ದರಿಂದ ಇಂತಹ ತಪಸ್ವಿಗಳು, ಸಿದ್ಧರು, ಆರೂಢರು ನಮ್ಮ ದೇಶದ ಆಧ್ಯಾತ್ಮ ಶಕ್ತಿಯನ್ನು, ಆಧ್ಯಾತ್ಮ ಪರಂಪರೆಯನ್ನು ಉಳಿಸಿ ಬೆಳೆಸಿ ಹೋದಂಥ ಮಹಾಮಹಿಮರು. ಇಂಥವರ ಬಗ್ಗೆ ನಾವು ಅತೀವವಾದ ಗೌರವ ಭಾವನೆಯನ್ನು, ಭಕ್ತಿ ಭಾವವನ್ನು, ಶ್ರದ್ಧಾಭಾವನೆಯನ್ನು ಹೊಂದಿದವರಾಗಿರಬೇಕು ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾ ನಾವೆಲ್ಲ ಭಕ್ತಿಯಿಂದ ನಡ್ಕೊಳ್ಳೋಣ. ಭಕ್ತಿಯಿಂದಲೇ ಆ ಭಗವತ್ ಶಕ್ತಿಯ ಒಲುಮೆಯಾಗ್ತದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಆ ದಿಸೆಯಲ್ಲಿ ನಡ್ಕೊಂಡು ಹೋದರೆ ನಮ್ಮ ಮನುಷ್ಯ ಜನ್ಮದ ಸಾರ್ಥಕತೆಯಾಗುತ್ತೆ ಅಂತ ಹೇಳ್ತಾ, ನಮ್ಮ ಶಂಕರಾನಂದ ಸ್ವಾಮಿಗಳು ಇಲ್ಲಿಗೆ ಬಂದ ನಂತರ ಬಹುಶಃ ನನಗನ್ನಿಸ್ತದೆ, ನಮ್ಮ ಈ ಹೋತನಹಳ್ಳಿಗೆ ಅಷ್ಟೇ ಬಂದು ಈಗ ಹಾನಗಲ್ ತಾಲೂಕಿನ ಪ್ರತಿ ಹಳ್ಳಿಯಲ್ಲಿಯೂ ನಮ್ಮ ಶಂಕರಾನಂದ ಸ್ವಾಮಿಗಳು ಎಲ್ಲರಿಗೂ ಚಿರಪರಿಚಿತರಾಗಿದ್ದಾರೆ. ಭಕ್ತರನ್ನ ಯಾವ ರೀತಿ ನಾವು ಸಂಪರ್ಕ ಮಾಡಬೇಕು, ಭಕ್ತರನ್ನ ಭಕ್ತಿಯ ದಾರಿಯಲ್ಲಿ ಹೆಂಗೆ ತಗೊಂಡೋಗ್ಬೇಕು ಎನ್ನುವಂತಹ ಭಕ್ತ ಪ್ರೇಮಿಯಾದ ಶಂಕರಾನಂದ ಸ್ವಾಮಿಗಳು ಇಲ್ಲಿಗೆ ಬಂದ ನಂತರ ಈ ಇಲ್ಲಿ ಸಣ್ಣದಾದಂಥ ಒಂದು ಒಂದು ರೂಮ್ ಇತ್ತು. ಆದರೆ ಇವತ್ತು ಇಂಥ ಬೃಹತ್ತಾದಂಥ ಆಶ್ರಮವನ್ನು ಕಟ್ಟಿದ್ದಾರೆ. ಆಶ್ರಮಕ್ಕೆ ಭೂಷಣವಾದಂತಹ ಒಂದು ಮಂದಿರವನ್ನು ಕಟ್ಟಿದ್ದಾರೆ. ಮಂದಿರಕ್ಕೆ ಭೂಷಣವಾದಂತಹ ರಥವನ್ನು ಮಾಡಿದ್ದಾರೆ, ರಥೋತ್ಸವ. ಹೀಗೆ ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧ ಮತ್ತು ಪೂರಕವಾದಂತಹ ಆಧ್ಯಾತ್ಮಿಕ ಪರಂಪರೆಯ ವ್ಯವಸ್ಥೆಗಳನ್ನು ಕ್ರಿಯಾಭಾಗವಾಗಿ ಅವರು ಮಾಡ್ತಾ ಬಂದ್ ಬಂದದ್ದನ್ನು ನೋಡಿದರೆ ಆ ಸ್ವಾಮಿಗಳು ನಿಜಕ್ಕೂ ಕೂಡ ಹಳ್ಳಿಗಳ ಭಕ್ತರ ಎಲ್ಲರನ್ನೂ ಕೂಡ ಆ ಭಗವಂತನೆಡೆಗೆ ಕರೆದುಕೊಂಡು ಹೋಗಬೇಕು ಎಂಬಂಥ ಸಂಕಲ್ಪವನ್ನು ಅವರು ಮಾಡಿ ಈ ರೀತಿ ತಮ್ಮ ಬದುಕನ್ನು ಸಮರ್ಪಣೆ ಮಾಡ್ಕೊಂಡಿದ್ದಾರೆ ಭಕ್ತರ ಸಲುವಾಗಿ ಅಂತ ಹೇಳ್ತಾ, ಶ್ರೀಗಳು ವಿನಯಶೀಲರು, ಸಜ್ಜನರು, ತುಂಬ ಆತ್ಮೀಯವಾಗಿ ಆರ್ದ್ರತೆಯಿಂದ ಮತ್ತೊಬ್ಬ ಶ್ರೀಗಳೊಡನೆ ಬೆರೆಯುವಂತಹ ಸುಸ್ವಭಾವಿಗಳು ಅವರಾಗಿದ್ದಾರೆ. ಇಂಥ ಶ್ರೀಗಳವರು ಎಲ್ಲ ಭಕ್ತಾದಿಗಳನ್ನು ಹಚ್ಕೊಂಡ ನೋಡಿ, ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ, ಇವರೆಲ್ಲ ನಮಗೆ ಪರಿಚಿತರೇ, ಇವರೆಲ್ಲರೂ ಕೂಡ ಗಣ್ಯರು. ನೋಡಿ ಹೆಂಗ್ ಬಂದು ಇವರೆಲ್ಲರೂ ಕಾರ್ಯಕ್ರಮ ಮುಗಿಯೋವರೆಗೂ ಇವರೆಲ್ಲ ಅವರವ್ರ ಊರೊಳಗೆ ಒಂದು ತಾಸನ್ನು ಕೂಡ ಬಿಡುವಿಲ್ಲದೆ ಗ್ರಾಮದ ಕೆಲಸವನ್ನು ಮಾಡ್ತಕ್ಕಂಥ ಹಿರಿಯರು ಇವರೆಲ್ಲ. ಇಂಥ ಹಿರಿಯರು ಇಲ್ಲಿ ಐದೈದು ಐದೈದು ತಾಸು ಆರಾರು ತಾಸು ಇಷ್ಟೇ ಅಲ್ಲಿ ಕಾರ್ಯಕ್ರಮ ಮುಗಿಯೋವರೆಗೂ ಇಲ್ಲಿ ಕೂತಾರೆ ಅಂತಂದ್ರೆ ಆ ಸ್ವಾಮಿಗಳು ಅವರ ಮನಸ್ಸನ್ನು ಎಷ್ಟು ಗೆದ್ದಿರಬೇಕು ಅನ್ನೋದನ್ನು ನಾವು ವಿಚಾರ ಮಾಡ್ತಾ ಇದ್ದೇವೆ. ಅದಕ್ಕೆ ಇವರೆಲ್ಲ ನಮಗೆ ಚಿರಪರಿಚರ ಇದ್ದಂಥ ಗಣ್ಯರು ಇವರೆಲ್ಲರೂ ಈ ವೇದಿಕೆ ಮೇಲೆ ಇದ್ದಾರೆ. ಇಂಥವರ ಒಂದು ಸಂಪರ್ಕದಿಂದಲೂ ಕೂಡ ಶ್ರೀಗಳವರು ಇಂಥ ಕಾರ್ಯಗಳನ್ನು ಅವರ ಸಹಾಯ ಹಸ್ತದಿಂದ ಚೆನ್ನಾಗಿ ಮಾಡುವಂತಹ, ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅಂತ ಹೇಳ್ತಾ, ಸದ್ಭಕ್ತರೇ, ತಾಯಂದ್ರೆ, ನಿಮಗೆಲ್ಲರಿಗೂ ಕೂಡ ಈ ಪರಂಪರೆ ಒಲಿದು ಬರಲಿ, ಬೆಳೆದು ಬರಲಿ. ನೀವೆಲ್ಲರೂ ಕೂಡ ಭಕ್ತಿಗೆ ದಾಸರಾಗಿ ನಡ್ಕಂಡ್ರಿ, ಆ ಭಗವಂತ ಎಲ್ಲದನ್ನೂ ನಿಮಗೆ ಕೊಡ್ತಾನೆ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಕೂಡ ಭಗವಂತನ ಆಶೀರ್ವಾದವನ್ನು ನಾವು ಪ್ರಾರ್ಥಿಸಿ ನಮ್ಮ ಎರಡು ಮಾತನ್ನು ಮುಗಿಸ್ತಾ ಇದ್ದೇವೆ.